Hello guys, welcome back to my channel. ಇವಾಗೆಲ್ಲ ನಾನು ನಿಮಗೆ ವ್ಲಾಗ್ಸ್ನ ಶೇರ್ ಮಾಡ್ತಾ ಇದ್ದೀನಿ. 2 ಡೇಸ್ಗೆ 3 ಡೇಸ್ಗೆ ಒಂದೊಂದು ವ್ಲಾಗ್ನ ಬರ್ತಾ ಇದೆ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಒಂದು ರ್ಯಾಂಡಮ್ ವ್ಲಾಗ್ ಆಗಿದೆ, meshoo ಬಗ್ಗೆ. ಮೀಶೋದಲ್ಲಿ ಬಟ್ಟೆ ತೊಗೊತಾರೆ, ಯಾವ ಥರ ಇರುತ್ತೆ ಏನು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ನನ್ನ ಫ್ಯಾಮಿಲಿ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಅದು ಅಷ್ಟು ಕಮ್ಮಿ ಇರುತ್ತೆ, ಬಟ್ಟೆಗಳು ಚೆನ್ನಾಗಿರುತ್ತಾ ಏನು ಅಂತ. ಸೊ ಅದಕ್ಕೆ ನಾನು ಒಂದಷ್ಟು ಬಟ್ಟೆಗಳನ್ನ ತೊಗೊಂಡಿದ್ದೆ. ಒಂದಷ್ಟು ಅನ್ನೋಕ್ಕಿಂತ ನಮ್ಮ ಮನೆಯಲ್ಲಿ ಅರ್ಧ ಮುಕ್ಕಾಲು ಮೀಶೋದಲ್ಲೇ ನಾನು ತೊಗೊಂಡಿರೋದು. ಎಲ್ಲ ಐಟಮ್ಸು ತುಂಬ ಚೆನ್ನಾಗಿರುತ್ತೆ. ಸೊ ನಾನು ನಿಮಗೆ ಶೇರ್ ಮಾಡೋಣ ಅಂತ ಒಂದಷ್ಟು ಇವಾಗ ರೀಸೆಂಟಾಗಿ ತರಿಸಿರೋದು ಒಂದಷ್ಟನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿವಾಗ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ದುಡ್ಡು ಕಟ್ಟೋಗೋದು ಇದು ಯಾವುದೇ ಥರದ ಏನೂ ಬರಲ್ಲ, ಜಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆವಾಗ ವೀಡಿಯೋ ತೆಗೆದು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವಾಗ ನಾನು ಸ್ಟಾರ್ಟ್ ತೋರಿಸ್ತಾ ಇದ್ದೀನಿ. ಫಸ್ಟ್ನೇ ಡ್ರೆಸ್ ಬಂದು ಇದು ಪಿಕ್ಚರ್ನ ನಾನು ಸೈಡಲ್ಲಿ ಹಾಕ್ತೀನಿ ಯಾವ ಥರ ಇದೆ ಅಂತ. ಇದು ಫ್ರಾಕ್ ಇದೆ, ರೆಡ್ ಕಲರ್ ಫ್ರಾಕ್ ಇದೆ, ತುಂಬ ಚೆನ್ನಾಗಿದೆ. ಬಟ್ಟೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ವಾಷಬಲ್, ತುಂಬ ಚೆನ್ನಾಗಿ ವಾಷಬಲ್ ಮಾಡ್ಬೋದು. ಯಾವುದು ವಾಷಿಂಗ್ ಮಷಿನ್ಗೆ ಹಾಕಿದ್ರು ಕೂಡ ಬಟ್ಟೆ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಆ್ಯಂಕಲ್ ಲೆಂತ್ ಇದೆ ಇದು ಡ್ರೆಸ್ಸು, ಫ್ರಾಕ್ ಥರ ಇದೆ. ಇದಕ್ಕೆ ಒಂದು ಟೈ ಕೂಡ ಇದೆ, ಅಂದರೆ ಬೆಲ್ಟ್ ಥರ ಇದಕ್ಕೆ ಒಂದು ಡಿಸೈನ್ ಮಾಡಿದ್ದಾರೆ ಈ ಥರ. ಇದು ನಾನು ಅಲ್ಲಿ ಪಿಕ್ಚರಲ್ಲಿ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಈ ಥರ ಬೆಲ್ಟ್ ಇದೆ. ಇದು ತುಂಬಾ ಚೆನ್ನಾಗಿದೆ. ಇದು ಬಂದು ನನಗೆ ಒಂದು 280 ರುಪೀಸ್ಗೇನೋ ಸಿಕ್ಕಿದೆ, ಮತ್ತು ತುಂಬ ಕ್ವಾಲಿಟಿ ಕೂಡ ಇದೆ. ತುಂಬ ಚೆನ್ನಾಗಿರೋ ಬಟ್ಟೆಗಳನ್ನ ತಗೊಳ್ಳೋದ್ರಲ್ಲಿ ಏನಿಲ್ಲ, ಇಲ್ಲ ಚೆನ್ನಾಗಿಲ್ಲ ಅಂದರೆ ವಾಪಸ್ ಕಳಿಸ್ಬಿಡ್ಬೋದಲ್ವ, ಅದಕ್ಕೋಸ್ಕರ ಇದು ಒಂದು ತೊಗೊಂಡಿದ್ದೆ. ಮತ್ತು ಇದು ನಂತರ ಆಲ್ಮೋಸ್ಟ್ ಬಟ್ಟೆ ಇರೋದು ರೆಡ್ ಪಿಂಕ್, ರೆಡ್ ಪಿಂಕ್. ನನಗೆ ಅದೆರಡು ಕಾಂಬಿನೇಷನ್ ಬಟ್ಟೆ ತುಂಬಾ ಇಷ್ಟ ಆಗುತ್ತೆ. ಸೊ ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಫುಲ್ ಲಾಂಗ್ ಫ್ರಾಕ್ ಮತ್ತು ಹೈ ಲೆಂತ್ ಸ್ಲೀವ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ತುಂಬ ಪುಷ್ಪಕ್ ಥರ ಕೂರುತ್ತೆ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾವು ಹೊಲಿಸ್ಬೇಕಂದ್ರೆ ಸ್ಯಾರಿ ತೊಗೊಂಡು ತುಂಬ ರೈಟ್ ಆಗುತ್ತೆ. ಅದಕ್ಕೆ ನಾನು ಇದನ್ನು ಮೀಶೋದಲ್ಲೇ ತೊಗೊಂಡಿದ್ದು.
450 ಅನಿಸುತ್ತೆ. ಬಟ್ ತುಂಬ ಚೆನ್ನಾಗಿದೆ, ವರ್ತ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಕೆಳಗಡೆ ಇದು ಕೂಡ ತುಂಬ ಫ್ರಿಂಗಲ್ ಬಂದಿದೆ. ಲೈಕ್ ಆ್ಯಕ್ಚುಲಿ ಪಿಕ್ಚರ್ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಅಷ್ಟು ಚೆನ್ನಾಗಿ ಅದನ್ನು ಡಿಸೈನ್ ಮಾಡ್ಬೋದು. ತುಂಬ ನೀಟಾಗಿ ಸ್ಟಿಚ್ಚನ್ನು ಇಡ್ಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಒಂದು ವೇಲ್ ಬಂದಿದೆ, ವೇಲ್ ಕೂಡ ತುಂಬ ಚೆನ್ನಾಗಿದೆ. ಯಾವ ಡ್ರೆಸ್ಸಿಗೆ ಬೇಕಂದರೂ ಹಾಕೋಬೋದು, ಅದೊಂದೇ ಡ್ರೆಸ್ ಅಂತ ಏನಲ್ಲ. ನೋಡಿ, ವೇಲ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಡಿಸೈನ್ಸ್ ಬಂದಿದೆ. ಈ ಥರ ಬಂದಿದೆ ವೇಲ್. ಇದು ಇವಾಗ ತೋರಿಸ್ತಾ ಇರೋ ಡ್ರೆಸ್ಸು ನನ್ನ ಫೇವ್ರೆಟ್ ಡ್ರೆಸ್ಸು. ನಾನು ಕಾಲೇಜ್ ಹೋಗ್ತಾ ಇರ್ಬೇಕಾರಿಂದನೇ ಇದನ್ನು ತಗೋಬೇಕಂತ ನಾನು ಕಾರ್ಟ್ಗೆ ಹಾಕಿ ಇಟ್ಟಿದ್ದವಳು, ಅಂದರೆ ಆರ್ಟ್ಗೆ ಹಾಕಿ ಇಟ್ಟಿದ್ದವಳು, ಈಗ ತೊಗೊಂಡಿದ್ದೀನಿ. ನನ್ನ ಡ್ರೀಮ್ ಅಂತಲೇ ಅನ್ಬೋದು ಈ ಡ್ರೆಸ್ಸು. I think 550 ಅನಿಸುತ್ತೆ ಈ ಡ್ರೆಸ್. ಆಲ್ಮೋಸ್ಟ್ ನೋಡಿದ್ದೀರ ಮೀಶೋದಲ್ಲಿ, ಮೀಶೋ ಯೂಸ್ ಮಾಡೋರು. ಮತ್ತು ಇಲ್ಲಿ ಓಪನ್ ಇದೆ, ಈ ಥರ ವಿ ಓಪನ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ನಾನು ತಗೊಂಡಿರೋದೆಲ್ಲ ವಾಷಬಲ್, ಹ್ಯಾಂಡ್ ವಾಷಬಲ್ ಮತ್ತು ಮಿಷಿನ್ ವಾಷಬಲ್, ತುಂಬಾ ವಾಷಬಲ್ ಆಗಿದೆ. ಯಾವುದೇ ಥರ ಸುಕ್ಕು ಕೂಡ ಆಗಲ್ಲ, ತುಂಬ ಚೆನ್ನಾಗಿದೆ. ದೇವಸ್ಥಾನಕ್ಕೆ ಅದಕ್ಕೆ ಎಲ್ಲ ಇದು ವೇಲ್ ಕೂಡ ಬಂದಿದೆ, ಎಲ್ಲದೂ ಚೆನ್ನಾಗಿದೆ. ವೇಲ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಪ್ಯಾಂಟ್, ಹಾಂ, ಬರೀ ಡ್ರೆಸ್ಸೇ ತರಿಸಿದ್ದೀರಾ, ಬೇರೆದು ತುಂಬ ಚೆನ್ನಾಗಿರುತ್ತೆ. ಒಂದು ಬ್ಲೌಸ್ ಕೂಡ ತರಿಸಿದ್ದೆ. ಬ್ಲೌಸ್ 180 ಇದು. ಅಷ್ಟು ನಾವು ತೊಗೊಂಡು ಹೊಲ್ಸಿದ್ರು ಅಷ್ಟು ಬರಲ್ಲ. ಇಲ್ಲಿ ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಸ್ಲೀವ್ಸ್ಗೆಲ್ಲ ಈ ಥರ ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ. ಮತ್ತು ನೆಕ್ ಕೂಡ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇದು ಕೂಡ ವಾಷಬಲ್ ಇರುತ್ತೆ. ಮತ್ತು ಸೈಡಲ್ಲಿ ಒಂದು ಜಿಪ್ ಕೊಟ್ಟಿರ್ತಾರೆ, ಅಂದರೆ ಫುಲ್ಲು ಬೋ ನೆಕ್ ಆಗಿರೋದ್ರಿಂದ ಸೈಡಲ್ಲಿ ಜಿಪ್ ಕೊಟ್ಟಿರ್ತಾರೆ. ನಾವು ಸ್ಟಿಚ್ ಕೂಡ ಮಾಡಿಸ್ಕೋಬೋದು ನಮಗೆ ಸರಿ ಹೋಗಿಲ್ಲ ಅಂದರೆ. ಇದು ತುಂಬ ಚೆನ್ನಾಗಿದೆ ಇದೊಂದು. ನೆಕ್ಸ್ಟು ನಾನು ಇದು 100 ರುಪೀಸ್ ಡೈನಿಂಗ್ ಟೇಬಲ್ದು, ಡೈನಿಂಗ್ ಟೇಬಲ್ ಮೇಲೆ ಹಾಸೋಕ್ಕೆ ಒಂದು ಕವರ್ ತರಿಸಿದ್ದೆ. ಅಂದರೆ ಪೇಪರ್ ಕವರ್ನು ತರಿಸಿದ್ದೆ ನಾನು ಮೀಶೋದಲ್ಲೇ. ಬಟ್ ಅದು ಪೇಪರ್ ಕವರು ನಾನು ಹಾಳಾಗಿಬಿಟ್ಟಿದೆ. ಅದು ಸ್ವಲ್ಪ ಅದು ಚಾಕುಲಿ ಸ್ವಲ್ಪ ಕುಯ್ಕೊಂಡಂಗಾಗಿದೆ. ಅದಕ್ಕೆ ನಾನು ಈ ಥರ ಬಟ್ಟೆ ತರಿಸಿದ್ದೆ ವಾಶ್ ಮಾಡ್ಬೋದು ಅಂತ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಯಾವ ಥರ ಬರುತ್ತೋ ಅನ್ನೋದೇ ಗೊತ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದು ಕೂಡ ರೆಡ್ಡೇ ತರಿಸಿದ್ದೀನಿ. ನಂಗೆ ಅದೇನೋ ರೆಡ್ಡು ಮತ್ತು ಪಿಂಕ್ ತುಂಬಾ ಇಷ್ಟ. ಇದೆಲ್ಲ ನಮ್ಮ ಮನೇಲಿರೋ ಅಡುಗೆ ಮನೆಯಲ್ಲಿ ಬಾಕ್ಸಸ್ ಆಗಿರ್ಬೋದು, ಕೆಲವೊಂದು ಅನ್ನೋದಕ್ಕಿಂತ ಎಲ್ಲ ಆಲ್ಮೋಸ್ಟ್ Meeshoದಲ್ಲೇ ಬೇಗ ತುಂಬ ಕಮ್ಮಿಗೆ ತುಂಬ ಚೆನ್ನಾಗಿರೋದು ಸಿಗುತ್ತೆ ಅಂತ. ಯಾರೇ ತೊಗೋಬೇಕಾದ್ರೂ ಒಂದು ಸಲ ರಿಟರ್ನ್ ಆಪ್ಷನ್ ಇದೆಯಾ ಅಂತ ನೋಡಿ ತೊಗೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ನನ್ನ ಅಭಿಪ್ರಾಯ ತುಂಬ ಚೆನ್ನಾಗಿರುತ್ತೆ, ತೊಗೋಬೋದು. ಯೂಸ್ ಕೂಡ ಮಾಡ್ಬೋದು. ಒಂದು ಸಲ ಯೂಸ್ ಮಾಡಿ ಎಸೆಯೋ ಥರ ಏನಿರಲ್ಲ. ಮತ್ತು ಲೇಡೀಸ್ ಟಾಪ್ ಕೂಡ ತುಂಬ ಚೆನ್ನಾಗಿರುತ್ತೆ. ಜೆಂಟ್ಸ್ ವೇರೆಲ್ಲ ನನಗೆ ಅಷ್ಟೊಂದು ಗೊತ್ತಿಲ್ಲ, ಲೇಡೀಸ್ದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಜೀನ್ಸ್ ಟಾಪ್, ಜೀನ್ಸ್ಗಳು ತುಂಬ ಚೆನ್ನಾಗಿರುತ್ತೆ. ನಾನು ಎಷ್ಟು 2-3 ಜೀನ್ಸ್ ಕೂಡ ತೊಗೊಂಡಿದ್ದೀನಿ. ಜೀನ್ಸ್ ಟಾಪ್ಸ್ ಕೂಡ ಅಲ್ಲೇ ತೊಗೊಂಡಿದ್ದು. ಇವಾಗ ಹಾಕಿರೋ ಟಾಪು ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದು. ನೀವು ಕೂಡ ಈ ಥರ ತೊಗೊಳಕ್ಕೆ ಇಷ್ಟ ಇದ್ದು ಚೆನ್ನಾಗಿರೋದು ಬರುತ್ತೋ ಇಲ್ಲ ಸೆಕೆಂಡ್ಸ್ ಬರುತ್ತೋ ಅಂತ ಭಯ ಇದ್ದರೆ ಖಂಡಿತವಾಗ್ಲೂ ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡೋದ್ರಲ್ಲಿ ಏನಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ಇದೊಂದು ಸಿಂಪಲ್ ರ್ಯಾಂಡಮ್ ವಿಡಿಯೋ ಆಗಿದೆ. ನನಗೇನು ದುಡ್ಡೆಲ್ಲ ಬರಲ್ಲ, ಯಾಕಂದರೆ ನಂಗೆ ಇನ್ನೂ 1000 ಸಬ್ಸ್ಕ್ರೈಬ್ ಆಗಿಲ್ಲ. ಎಲ್ಲರೂ ಕೇಳ್ತೀರಾ, ವ್ಲಾಗ್ ಮಾಡ್ತಾ ಇದೆಯಲ್ಲ, ಅಮೌಂಟ್ ಬರ್ತಾ ಇದೆಯಾ, ನಿನಗೇನು ಅಮೌಂಟ್ ಬರುತ್ತೆ ಅಂತ. ಇಲ್ಲ, ನನಗೆ ಯಾವುದೇ ಥರ ಅಮೌಂಟ್ ಬರ್ತಿಲ್ಲ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್. ಆ್ಯಕ್ಚುಲಿ ಇದು ನಾನು ನಿಂತ್ಕೊಂಡೇ ತೋರಿಸ್ತಾ ಇದ್ದೀನಿ. ಇದೆಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಇದು ಸ್ಲೀವ್ಸ್ ನನಗೆ ಎಲ್ಲದ್ರದ್ದು ತುಂಬಾ ಇಷ್ಟ ಆಗುತ್ತೆ. ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಒಂಥರ ಬಬಲ್ಸ್ ಥರ ಬರುತ್ತೆ. ಈ ಥರ ಇದೆ ಡ್ರೆಸ್. ಇದು ಕೂಡ ಫುಲ್ ಲಾಂಗ್ ಲೆಂತ್ ಇದೆ. ಇದು ಕೂಡ ಪಿಂಕೇ ಇದೆ. ಮತ್ತು ಒಂದು ಇದು ಕೂಡ ಕೊಟ್ಟಿದ್ದಾರೆ. ಇದನ್ನು ನಾವು ಫಿಟ್ನೆಸ್ಗಾರು ಹಾಕ್ಕೋಬೋದು, ಇಲ್ಲಾಂದರೆ ಫ್ಯಾಷನ್ನಾಗಾರು ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ ಇದು. ಇದು ಒಂದು ಡ್ರೆಸ್ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ನೋಡಿ, ಪ್ಯಾಕ್ ಮಾಡ್ಕೊಳ್ಳೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ವಾಷಬಲ್ ಇದೆ. ಮತ್ತು ಕ್ಲೀನು ಇದು ವಾಷಿಂಗ್ ಮಿಷಿನ್ ಕ್ಲೀನ್ಗೂ ಹಾಕ್ಬೋದು.